ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಕನಕಾಂಬರ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ಕನಕಾಂಬರ ಗಿಡ ಸುಮಾರು ಸಾರಿ ಅಂಟಿಸಿದ್ದೆ, ಅಂಟ್ಕೊಳ್ಳೇ ಇಲ್ಲ. ಏನು ಮಾಡೋದು ಅಂತೇಳ್ಬಿಟ್ಟು ಚೀಲಗಳಲ್ಲಿ ಇಡೋಣ, ಚೀಲಗಳಲ್ಲಿ ಮಣ್ಣು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಚೀಲಗಳಲ್ಲಿ ಬೆಳೆಸೋಣ ಅಂತೇಳ್ಬಿಟ್ಟಿದ್ದು. ಚೀಲಗಳೆಲ್ಲ ರೆಡಿ ಮಾಡಿ ಅದಕ್ಕೆಲ್ಲ ಗೊಬ್ಬರ ಹಾಕಿ ಚಿಕ್ಕ ಚಿಕ್ಕ ಗಿಡಗಳು ಫ್ರೆಂಡ್ಸ್ ನಾಟಿ ಮಾಡಿದ್ವು. ಅದಕ್ಕೆ ನೇರಳೆ ಗಿಡ ಎಲೆ ಮತ್ತು ಕಾಯಿ ಅದು ಗೊಬ್ಬರ ಹಾಕಿದ್ದೀವಿ. ಚೆನ್ನಾಗೇನೋ ಬಂತು, ಮತ್ತು ಹೂವನ್ನೇ ಸರಿಯಾಗಿ ಬಿಡ್ತಾ ಇರಲಿಲ್ಲ. ಏನು ಮಾಡೋದು ಅಂತೇಳ್ಬಿಟ್ಟು ಅದು ಇದು ಲಿಕ್ವಿಡ್ಗಳು ಹಾಕ್ತಾಯಿದ್ವು. ಅದು ಗೊಬ್ಬರ ಎಲ್ಲ ಕುಲ್ಲಬೇಕಲ್ವ, ಗೊಬ್ಬರ ಎಲ್ಲ ಚೆನ್ನಾಗಿ ಕುಲ್ಬಿಟ್ಟು ಅದಕ್ಕೆ ಈ ಬೇರುಗಳು ಹೀರ್ಕೋಬೇಕಲ್ಲ ಗೊಬ್ಬರ, ನೋಡೋಣ ಅಂತೇಳ್ಬಿಟ್ಟು ಹಾಗೆ ಇದ್ವು. ಸ್ವಲ್ಪ ದಿವಸ ಆದಮೇಲೆ ಮೊಗ್ಗು ಸ್ಟಾರ್ಟ್ ಆಯಿತು. ಇವಾಗಂತೂ ಸಿಕ್ಕಾಪಟ್ಟೆ ಹೂವು ಮೊಗ್ಗು ಎಲ್ಲ ಬಂದುಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಚೀಲಗಳಲ್ಲಿ ಹಾಕಿಟ್ಟಿರೋದು. ಅದ್ರ ಜೊತೆಗೆ ನಾನು ಕಡಲೆ ಬೀಜ ಹಿಂಡಿ ಇರುತ್ತಲ್ಲ, ಅದು ಹಿಂಡಿನ ನೆನೆಸ್ಬಿಟ್ಟು ಹಾಕ್ತಾಯಿರ್ತೀನಿ, ಹುಳಿ ಮಜ್ಜಿಗೆ ಹಾಕ್ತಾಯಿರ್ತೀನಿ, ಹೀಗೆ ಲಿಕ್ವಿಡ್ಗಳನ್ನ ಹಾಕ್ತಾನೆ ಇರ್ತೀನಿ. ನಾವು ಯಾವುದೇ ಗಿಡ ಆಗಲಿ ಗೊಬ್ಬರ ಒಂದೇ ಸಾಕಾಗಲ್ಲ, ಅದ್ರ ಜೊತೆಗೆ ನಾವು ಸ್ವಲ್ಪ ಲಿಕ್ವಿಡ್ಗಳು ಮಾಡಿ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಹೂವು ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಹೂವು ಬಂದಿದೆ ಅಂದರೆ ನೋಡಿ. ಇವಾಗ ನೀರು ಹಾಕ್ಬಿಟ್ಟು ಕಿತ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಕೀಳ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಗಿಡಗಳೇ. ಕಡಲೆ ಬೀಜದ ಹಿಂಡಿ ನೆನೆಸಿಟ್ಬಿಟ್ಟು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಹೂವಂತೂ. ನೋಡಿ ಇಷ್ಟೊಂದು ಹೂವು ಸಿಕ್ಕಿದೆ, ಇನ್ನು ಬಿಡಿಸ್ಕೊತಾ ಇದ್ದೀನಿ. ನೀವು ನೆಲದಲ್ಲಿ ಅಕಸ್ಮಾತು ಕನಕಾಂಬರ ಗಿಡ ಬರಲಿಲ್ಲ ಅಂದರೆ ಚೀಲಗಳಲ್ಲಿ ಮಣ್ಣು ಗೊಬ್ಬರ ಎಲ್ಲ ಹಾಕಿ ಇಡಿ, ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.